ಗೈಸ್, ಎಲ್ಲರಿಗೂ ಕೂಡ welcome back ಅಂತಾನೆ ಹೇಳ್ಬೋದು. ನಮ್ಮ Bigg boss kannada season ಹನ್ನೆರಡರ ಒಂದು ಲೇಟೆಸ್ಟ್ ಆಗಿರುವಂತ ಒಂದು ಇಂಪಾರ್ಟೆಂಟ್ ಆಗಿರುವಂತ ಮಾಹಿತಿ ಬರ್ತಾ ಇದೆ. ಅದು ಕೂಡ ಈ ವಾರದ ಉತ್ತಮ ಮತ್ತು ಕಳಪೆಗೆ ಸಂಬಂಧಪಟ್ಟಂತ ಮಾಹಿತಿ ಅಂತಾನೆ ಹೇಳ್ಬೋದು. ನಮ್ಮ ಬಿಗ್ ಬಾಸ್ ಮನೆಯಲ್ಲಿ ಒಟ್ಟಾರೆ ಎಂಟು ಜನ ಸ್ಪರ್ಧಿಗಳು ಉಳಿದುಕೊಂಡಿದ್ದಾರೆ. ಆ ಎಂಟು ಜನ ಸ್ಪರ್ಧಿಗಳ ಪೈಕಿ ಈ ವಾರದ ಉತ್ತಮ ಯಾರು, ಅದರ ಜೊತೆಗೆ ಕಳಪೆ ಯಾರು ಅನ್ನೋ ವಿಚಾರವನ್ನ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕೋಸ್ಕರ ನೀವೇನೋ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಎಲ್ಲರೂ ಕೂಡ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರೀಲಿಕ್ಕೆ ಹೋಗ್ಬೇಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಒಟ್ಟಾರೆಯಾಗಿ ಎಂಟು ಜನ ಇರುವಂತಹ ಸ್ಪರ್ಧಿಗಳ ಪೈಕಿ ಒಟ್ನಲ್ಲಿ ಈ ವಾರದಲ್ಲಿ ಟಿಕೆಟ್ ಟು ಟಾಪ್ ಸಿಕ್ಸ್ ಕಂಟೆಂಡರ್ಶಿಪ್ ಅನ್ನುವಂತ ಒಂದು ಟಾಸ್ಕ್ ನ ನೀಡೋದ್ರ ಮೂಲಕ ಒಂದು ಸಖತ್ತಾಗಿರುವಂತ ಒಂದು ಆ, ಆಟವನ್ನು ನಮ್ಮ ಬಿಗ್ ಬಾಸ್ ನಿರ್ಮಾಣ ಮಾಡಿದ್ರು ಅಂತ ಹೇಳ್ಬೋದು. ಒಂದು ಟಾಸ್ಕ್ ಆಗಿರ್ಬೋದು, ಅವರ ವ್ಯಕ್ತಿತ್ವ ಆಗಿರ್ಬೋದು, ಒಂದು ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಎಲ್ಲವನ್ನು ಕೂಡ ಅಬ್ಸರ್ವ್ ಮಾಡಿ ಈ ವಾರದ ಉತ್ತಮ ಯಾರಿಗೆ ಹೋಗ್ಬೋದು, ಅದರ ಜೊತೆಗೆ ಕಳಪೆ ಯಾರಿಗೆ ಹೋಗ್ಬೋದು ಅನ್ನೋಂಥ ವಿಚಾರವನ್ನು ತಿಳಿಸ್ಕೊಡ್ತಾ ಹೋಗ್ತಾನೆ. ಈಗ ತಾನೇ ಜಸ್ಟ್ ಬಿಗ್ ಬಾಸ್ ಮನೆಯಲ್ಲಿ ಈ ವಾರದ ಉತ್ತಮ ಮತ್ತು ಕಳಪೆ ಆರಂಭ ಆಗಿದೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಹಾಗಾದ್ರೆ ಈ ವಾರದ ಉತ್ತಮ ಯಾರಿಗೆ ಹೋಗ್ಬೋದು, ಅದರ ಜೊತೆಗೆ ಕಳಪೆಗೆ ಯಾರಿಗೆ ಹೋಗ್ಬೋದು ಅನ್ನುವಂಥ ಮಾಹಿತಿಯನ್ನ ನೋಡ್ತಾ ಹೋಗೋಣ. ಈಗ ನನ್ನ ಪ್ರಕಾರ ಈ ವಾರದ ಒಂದು ಉತ್ತಮ ಪ್ರದರ್ಶನ ಯಾರಿಗೆ ಹೋಗ್ಬೋದು ಅಂತ ನೋಡ್ತಾ ಹೋಗೋದಾದ್ರೆ ಅದು ನೋ ಡೌಟ್ ಅದು ನಮ್ಮ ಅಶ್ವಿನಿ ಗೌಡ ಅವರಿಗೆ ಅಂತ ಹೇಳ್ಬೋದು. ನಮ್ಮ ಅಶ್ವಿನಿ ಗೌಡ ಅವರ ಪರ್ಫಾರ್ಮೆನ್ಸ್ ಈ ವಾರದಲ್ಲಿ ಒಂದು ಟಾಸ್ಕ್ಗಳ ವಿಚಾರವಾಗಿ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ಒಂದು ರೀತಿಯಾಗಿ ಸಖತ್ತಾಗಿ ಇಂಪ್ರೆಸಿವ್ ಆಗಿತ್ತು ಅಂತ ಹೇಳ್ಬೋದು. ಎಸ್ಪೆಷಲಿ ಟಾಸ್ಕ್ಗಳಲ್ಲಿ ಈ ವಾರ ಅವರು ಆಡಿದಂಥ ಟಾಸ್ಕ್ಗಳು ತುಂಬಾನೇ ಕ್ಲಿಷ್ಟಕರವಾದಂತಹ ಡಿಫಿಕಲ್ಟ್ ಇದ್ದಂತ ಒಂದು ಟಾಸ್ಕ್ಗಳಾಗಿತ್ತು. ಎಲ್ಲದರಲ್ಲೂ ಕೂಡ ಒಂದು ಸೈ ಎನ್ಸ್ಕೊಳ್ಳೋದ್ರ ಮೂಲಕ ಟಾಪ್ ಸಿಕ್ಸ್ ಕಂಟೆಂಡರ್ಶಿಪ್ ಕೂಡ ಆಯ್ಕೆ ಆದ್ರು ಅಂತ ಹೇಳ್ಬೋದು. ಈ ಒಂದು ಟಾಸ್ಕ್ ನಲ್ಲಿ ನಮ್ಮ ಧನುಷ್ ಗೌಡ ಅವರು ಗೆದ್ದಿದ್ದಾರೆ, ಅದು ಬೇರೆ ವಿಚಾರ. ಆದ್ರೆ ಒಟ್ನಲ್ಲಿ ನಮ್ಮ ಧನುಷ್ ಒಟ್ನಲ್ಲಿ ನಮ್ಮ ಅಶ್ವಿನಿ ಗೌಡ ಅವರು ಹಾಕಿದ ಎಫರ್ಟ್ಗೆ ನನ್ನ ಪ್ರಕಾರ ಈ ವಾರದ ಒಂದು ಆ, ಉತ್ತಮ ಪ್ರದರ್ಶನ ನಮ್ಮ ಅಶ್ವಿನಿ ಗೌಡ ಅವರಿಗೆ ಬರಲೇಬೇಕು. ಅಷ್ಟರ ಮಟ್ಟಿಗೆ ಚೆನ್ನಾಗಿ ಆಟವನ್ನು ಆಡಿದ್ದಾರೆ. ಹಾಗಾದ್ರೆ ಈ ವಾರದ ಕಳಪೆ ಪ್ರದರ್ಶನ ಯಾರಿಗೆ ಬರಬಹುದು ಅಂತ ನೋಡ್ತಾ ಹೋಗೋದಾದ್ರೆ ರಾಶಿಕಾ ಶೆಟ್ಟಿ ಅವರಿಗೆ ಈ ವಾರದ ಒಂದು ಕಳಪೆ ಪ್ರದರ್ಶನ ಬರುವಂತ ಸಾಧ್ಯತೆ ಇದೆ ಅಂತಾನೆ ಹೇಳ್ಬೋದು. ಒಂದು ಆ, ಎಲ್ಲದರಲ್ಲೂ ಕೂಡ ಅಷ್ಟೊಂದು ಏನು ಇಂಪ್ರೆಸಿವ್ ಆಗಿ ಕಾಣಿಸಿಕೊಳ್ಳಲಿಲ್ಲ. ಈ ವಾರದಲ್ಲಿ ಟಾಸ್ಕ್ಗಳಲ್ಲಿ ಅವರು ತುಂಬಾನೇ ಚೆನ್ನಾಗಿ ಟಾಸ್ಕ್ ಆಡ್ತಿದ್ರು ಕೂಡ ಈ ವಾರದಲ್ಲಿ ಅಷ್ಟೊಂದು ಚೆನ್ನಾಗಿ ಟಾಸ್ಕ್ ಅನ್ನು ಕೂಡ ಆಡಲು ವಿಫಲ ಆದ್ರು ಅಂತಾನೆ ಹೇಳ್ಬೋದು. ಒಟ್ನಲ್ಲಿ ಈ ವಾರದಲ್ಲಿ ಅವರು ಎಂಟರ್ಟೈನ್ಮೆಂಟ್ ಕೂಡ ಸ್ವಲ್ಪ ಮಟ್ಟಿಗೆ ಕಡಿಮೆನೇ ಇತ್ತು ಅಂತ ಹೇಳ್ಬೋದು. ಎಲ್ಲವನ್ನು ಕೂಡ ಅಬ್ಸರ್ವ್ ಮಾಡಿ ನೋಡಿದ್ರೆ ಈ ವಾರದ ಕಳಪೆ ಪ್ರದರ್ಶನ ರಾಶಿಕಾ ಶೆಟ್ಟಿ ಅವರಿಗೆ ಹೋಗುವಂತ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ನೋಡೋಣ, ಈ ಒಂದು ಪ್ರೊಸೆಸ್ ಬಿಗ್ ಬಾಸ್ ಮನೆ ಮುಗಿದ ಮೇಲೆ ಆ ಅಪ್ಡೇಟ್ ಅಂದ್ರೆ ಈ ಕನ್ಫರ್ಮ್ ಆಗಿರುವಂತ ಅಪ್ಡೇಟ್ ಬಂದ್ಮೇಲೆ ನಿಮ್ಗೆ ಮತ್ತೊಂದು ವಿಡಿಯೋನ ಮಾಡಿ ಹಾಕ್ತೇನೆ ಅಂತ ಹೇಳ್ತಾ, I hope ಎಲ್ಲರಿಗೂ ಕೂಡ ಈ ಒಂದು ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ನಿಮ್ಮ ಪ್ರಕಾರ ಈ ವಾರದ ಉತ್ತಮ ಯಾರಿಗೆ ಹೋಗ್ಬೋದು, ಅದರ ಜೊತೆಗೆ ಕಳಪೆ ಯಾರಿಗೆ ಹೋಗ್ಬೋದು ಎಂಬುದನ್ನು ಕೂಡ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು.